ರಾಜ್ಯದ ಗೃಹಲಕ್ಷ್ಮಿಯರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಖಡಕ್ ಎಚ್ಚರಿಕೆ, 24ನೇ ಕಂತಿನಲ್ಲಿ ಬಹುಮುಖ್ಯ ಮಾಹಿತಿ. ಎಲ್ಲರಿಗೂ ನಮಸ್ಕಾರ, ಸ್ಕೀಮ್ ವಾರ್ತಾ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ನೋಡ್ಲಿಕ್ಕೆ ಹೋದ್ರೆ, ಗೃಹಲಕ್ಷ್ಮಿಯರಿಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನ ಎಲ್ಲರೂ ಪಾಲಿಸಲೇಬೇಕು. ಅಂದ್ರೆ ತುಂಬಾ ಗೃಹಲಕ್ಷ್ಮಿಯರು ನಮಗೆ ಮೋಸ ಮಾಡ್ತಾ ಇದ್ದಾರೆ, ನಮ್ಮ ನಂಬಿಕೆಗೆ ದ್ರೋಹ ಮಾಡ್ತಾ ಇದ್ದಾರೆ. ನಾವು ಕೊಡ್ತಿರೋ ಹಣಕ್ಕೆ ಅದನ್ನ ಅವರು, ನಾವು ಕೊಟ್ಟಿರುವಂತಹ ಹಣಕ್ಕೆ ಅವರು ನಮ್ಮ ನಂಬಿಕೆಯನ್ನು ಅವರು ಉಳಿಸಿಕೊಳ್ತಾ ಇಲ್ಲ ಅಂತ ಹೇಳಿ ಕೂಡ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಸಚಿವರು ಏನ್ ಹೇಳ್ತಾ ಇದ್ದಾರೆ ಎಂದು ತಿಳಿಯಲು ಕಂಪ್ಲೀಟ್ ವಿಡಿಯೋ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್. ಇದನ್ನು ತಿಳಿಯದಿದ್ರೆ ನಿಮ್ಗೆ ಬರುವಂತಹ 2000 ಹಣ ನಿಂತು ಹೋಗುತ್ತೆ. ಮತ್ತೆ ಒಂದು ವಿಷಯ, 24ನೇ ಕಂತು ಆಲ್ರೆಡಿ ರಿಲೀಸ್ ಆಗಿದೆ, ತುಂಬಾ ಜಿಲ್ಲೆಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಕೂಡ ಹೇಳ್ತಾ ಇದ್ದೀರಾ. ಯಾವ ಯಾವ ಜಿಲ್ಲೆಗೆ ಅತಿ ಹೆಚ್ಚು ಬಿಡುಗಡೆ ಆಗಿದೆ ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಕೂಡ ಇದನ್ನ ಶೇರ್ ಮಾಡಿ. ಇನ್ನು ಗೃಹಲಕ್ಷ್ಮಿಯರಿಗೆ ಏನು ಎಚ್ಚರಿಕೆ ಕೊಟ್ಟರು ಅಂತ ಹೇಳಿ ನೋಡ್ಲಿಕ್ಕೆ ಹೋದ್ರೆ, ಈಗ ಗೃಹಲಕ್ಷ್ಮಿ ಫಲಾನುಭವಿಗಳು ಮರಣ ಹೊಂದಿದ್ರೆ, ಅಂದ್ರೆ ಅವರು ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆ ಯಾವಾಗ ಬಂತು ಅಂತ ಹೇಳಿದ್ರೆ, ಆವಾಗ ಹೆಚ್ಚಿನ ಮಹಿಳೆಯರು ಅಂದ್ರೆ ಯಾರು ಮನೆಯ ಯಜಮಾನಿಯಾಗಿರ್ತಾರೆ, ಅಂದ್ರೆ ಅತ್ತೆ ಆಗಿರ್ಬೋದು ಸೊಸೆ ಆಗಿರ್ಬೋದು, ಅವರು ಗೃಹಲಕ್ಷ್ಮಿಗೆ ಅಪ್ಲಿಕೇಶನ್ ಅನ್ನ ಹಾಕಿರ್ತಾರಲ್ವಾ, ಅವರಿಗೆ ದುಡ್ಡು ಬರ್ತಾ ಇರುತ್ತೆ. ಅವರು ಅಕಸ್ಮಾತ್ ಆಗಿ ಮರಣ ಹೊಂದಿದ್ರು ಅನ್ಕೊಳ್ಳಿ, ಅದಾದ ನಂತರ ಮರಣ ಹೊಂದಿದ ನಂತರವೂ ಕೂಡ ಗೃಹಲಕ್ಷ್ಮಿ ಹಣ ಅವರ ಹೆಸರಲ್ಲಿ ಅವರ ಅಕೌಂಟಿಗೆ ಬರುತ್ತಾ ಇರುತ್ತೆ. ಅಂಥದನ್ನ ಅವರ ಫ್ಯಾಮಿಲಿಯವರು ಕ್ಯಾನ್ಸಲ್ ಮಾಡಬೇಕು, ಇಲ್ಲ ಅಂದ್ರೆ ಯಾರು ಪಡಿತಾ ಇರ್ತೀರೋ ಅವರ ಅಕೌಂಟಿನಿಂದ ಹಣವನ್ನ ಕಟ್ ಮಾಡಬೇಕು ಅಂತ ಕೂಡ ಸ್ವತಃ ಗವರ್ಮೆಂಟ್ ಬ್ಯಾಂಕ್ಗಳಿಗೆ ತಿಳಿಸಿದೆ. ಅಂದ್ರೆ ಬ್ಯಾಂಕ್ಗಳು ಇನ್ನು ಮುಂದೆ ಪೆನಾಲ್ಟಿಯನ್ನ ಹಾಕ್ತಾರೆ, ನೀವು ಇನ್ನೂ ಕೂಡ ಕ್ಯಾನ್ಸಲ್ ಮಾಡದಿದ್ರೆ. ನಿಮಗೆ ಅದನ್ನ ಯಾರು ಯಜಮಾನಿ ಇರ್ತಾರ ಅವರು ಕ್ಯಾನ್ಸಲ್ ಮಾಡಿದ ನಂತರ ನಿಮಗೆ ವಾಪಸ್ ರೀಅಪ್ಲೈ ಮಾಡಬಹುದು. ನೆಕ್ಸ್ಟ್ ಯಾರು ಸೊಸೆ ಇದ್ದೀರಾ ಅಥವಾ ಸೊಸೆಗೆ ಬರ್ತಾ ಇದ್ರೆ ಅತ್ತೆ ಇರ್ತೀರಾ, ಯಾರಿಗೆ ಕೂಡ ಅಪ್ಲೈ ಮಾಡಬಹುದು. ಇದು ಯಾವುದೇ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕುವಂತಹ ಯಾವುದೇ ರೀತಿಯ ಆನ್ಲೈನ್ ಸೇವೆಗಳು ನಿಂತು ಹೋಗ್ತಾ ಇಲ್ಲ, ಅದು ನಿರಂತರವಾಗಿ ನಡೆಯುವಂತಹ ಸೇವೆ ಅಂತ ಕೂಡ ಮೊದಲೇ ಕೂಡ ಹೇಳಿದ್ರು. ಆದ್ರಿಂದ ಯಾರು ಕೂಡ ಹೆದರುವಂತ ಅವಶ್ಯಕತೆ ಇಲ್ಲ. ಇನ್ನು ನಾವು ಫ್ಯಾಮಿಲಿ ಯಾರಾದ್ರೂ ಮರಣ ಹೊಂದಿದ್ರೆ ಅದನ್ನ ತಿಳಿಸಿದ್ರೆ ನಮ್ಗೆ ಇನ್ನು ಮುಂದೆ ದುಡ್ಡು ಬರಲ್ವಾ ಅಂತ ಹೇಳಿ ಕೂಡ ಯಾರು ಕೂಡ ಅವಶ್ಯಕತೆ ಇಲ್ಲ, ನೀವು ರೀಅಪ್ಲೈ ಮಾಡಬಹುದು ಅಂತ ಕೂಡ ಗವರ್ಮೆಂಟ್ ಮೊದಲೇ ಕೂಡ ತಿಳಿಸಿತ್ತು. ಇನ್ನು ಆದ್ರೂ ಕೂಡ ಹೆಚ್ಚಿನವರು ಮರಣ ಹೊಂದಿದವರು ಅವರ ಅಕೌಂಟಿಗೆ ಹಣವನ್ನ ಪಡೀತಾ ಇದ್ದಾರೆ. ಅದಕ್ಕಾಗಿ ಈಗ ಒಂದು ಸಾಫ್ಟ್ವೇರ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಆಲ್ರೆಡಿ ಗವರ್ಮೆಂಟ್ ಇಂದ ಎಲ್ಲ ನೋಟಿಸ್ ಕೂಡ ಎಲ್ಲ ಬ್ಯಾಂಕಿಗಳಿಗೂ ಕೂಡ ಕಳಿಸಿ ಕೊಟ್ಟಿದ್ದಾರೆ. ಇನ್ನೂ ಕೂಡ ಯಾರಾದ್ರೂ ಫಲಾನುಭವಿಗಳು ಮರಣ ಹೊಂದಿದ್ರೆ, ಅಂದ್ರೆ ಅವರು ಡೆತ್ ಸರ್ಟಿಫಿಕೇಟ್ ಅನ್ನ ಅಪ್ಲೈ ಮಾಡಿಯೇ ಮಾಡ್ತಾರೆ. ಆಗ ಡೆತ್ ಸರ್ಟಿಫಿಕೇಟ್ ಅನ್ನ ತಗೊಳ್ಳುವಾಗ ಈ ಸಾಫ್ಟ್ವೇರ್ ಆ ಡಾಟಾವನ್ನು ಡೈರೆಕ್ಟ್ ಆಗಿ ತೆಗೆದುಕೊಳ್ಳುವಂತಹ ಒಂದು ಆಪ್ಷನ್ ಕೂಡ ಇರುತ್ತೆ. ಅದಕ್ಕಾಗಿ ಈಗ ಸಾಫ್ಟ್ವೇರ್ ಕೂಡ ರೆಡಿ ಆಗ್ತಾ ಉಂಟು. ಆ ನಂತರ ಅದು ಡೈರೆಕ್ಟ್ ಆಗಿ ಅವರ ಎಲ್ಲ ಡಾಟಾವನ್ನು ತಗೊಳ್ಳುತ್ತದೆ. ಯಾರೆಲ್ಲ ಡೆತ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡ್ತೀರಾ ಅಂತವರಿಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದ್ರೆ ಅದು ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಇನ್ನು ಕಾಂಗ್ರೆಸ್ ಸರ್ಕಾರ ತೀರ್ಕೊಂಡವರ ಅಕೌಂಟಿಗೆ ಇದುವರೆಗೆ 500 ಕೋಟಿ ಹಾಕಿದ್ದಾರೆ ಅಂತ ಹೇಳಿ ಕೂಡ ಅವರು ಹೇಳ್ತಾ ಇದ್ದಾರೆ. ಅದು ಕೂಡ ಒಂದು ಗವರ್ಮೆಂಟಿಗೆ ಲಾಸೇ ಆಗುತ್ತೆ. ಯಾಕೆಂತ ಹೇಳಿದ್ರೆ ಮರಣ ಹೊಂದಿದವರ ಅಕೌಂಟಿಗೆ 500 ಕೋಟಿ ಅಂತ ಹೇಳಿದ್ರೆ ಅದು ಸಣ್ಣ ಅಮೌಂಟ್ ಅಲ್ಲ. ನೀವು ಅದಕ್ಕಿಂತ ರೀ ಅಪ್ಲೈ ಮಾಡಬಹುದು. ಯಾರಾದ್ರೂ ಮರಣ ಹೊಂದಿದ್ರೆ ಅವರ ಹೆಸರನ್ನ ಕ್ಯಾನ್ಸಲ್ ಮಾಡಿ ನೀವು ರೀ ಅಪ್ಲೈ ಮಾಡಬಹುದು. ಇನ್ನು 24ನೇ ಕಂತು ನಿನ್ನೆ ಮತ್ತು ಮೊನ್ನೆ ರಿಲೀಸ್ ಆಗಿದೆ. ನಿನ್ನೆ ಕೂಡ ಸಾಕಷ್ಟು ಜನರಿಗೆ ಬಂದಿದೆ. ಅಂದ್ರೆ ಒಂದು 1 ಕೋಟಿ 25 ಲಕ್ಷ ಜನರಿದ್ದಾರೆ. ಅಷ್ಟು ಎಲ್ಲಾ ಜನರಿಗೆ ಬಂದಿಲ್ಲ, ಒಂದು 5 ಲಕ್ಷ ಜನರಿಗೆ ನಿನ್ನೆ ಕೂಡ ಬಂದಿದೆ. ಟೋಟಲ್ ಡಿಸೆಂಬರ್ ಎಂಡ್ ಒಳಗೆ ಎಲ್ಲರ ಅಕೌಂಟ್ಗೂ ಕೂಡ ಬರುತ್ತೆ. ಇವಾಗ ಹೆಚ್ಚಿನ ಅಂದ್ರೆ ಹಾವೇರಿ, ಕೊಪ್ಪಳ, ಗದಗ, ಹುಬ್ಬಳ್ಳಿ ಈ ಕಡೆ ಜಾಸ್ತಿ ಬಂದಿದೆ. ಯಾಕೆಂತ ಹೇಳಿದ್ರೆ ಇದಕ್ಕಿಂತ ಮೊದಲಿನ ಕಂತಿನ 24ನೇ ಕಂತು ಬಂದಿರುವಂತದ್ದು. ಇದಕ್ಕಿಂತ ಮೊದಲು ಅಂದ್ರೆ 21, 22, 23 ಈ ಜಿಲ್ಲೆಗಳಿಗೆ ಹೆಚ್ಚಿನ ಜಿಲ್ಲೆ, ಈ ಎಲ್ಲಾ ಜಿಲ್ಲೆಗಳಿಗೆ ಎರಡು ಮೂರು ಕಂತು ಇನ್ನು ಕೂಡ ಪೆಂಡಿಂಗ್ ಇತ್ತು. ಆದ ಕಾರಣ ಅವರಿಗೆ ಈ ಸಲ ಫಸ್ಟಿಗೆ ಹಾಕಿದ್ದಾರೆ. ಎಲ್ಲಾ ಜಿಲ್ಲೆಗಳಿಗೂ ಬರುತ್ತೆ ಈ ತಿಂಗಳ ಎಂಡ್ ಒಳಗೆ. ಸೊ ಇವತ್ತಿನ ನ್ಯೂ ಅಪ್ಡೇಟ್ಸ್ ಇಷ್ಟೇ ಇರುವಂತದ್ದು.
ಲೇಟೆಸ್ಟ್ ಅಪ್ಡೇಟ್ಸಿಗಾಗಿ ಸ್ಕೀಮ್ ವಾರ್ತಾ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. Thank you.